ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಬಂದುಬಿಟ್ಟು ಮದೀನಾ ಗ್ಯಾರೇಜ್ ಅಂದರೆ ರಾಂಪುರದಲ್ಲಿರುವಂಥ ಮದೀನಾ ಗ್ಯಾರೇಜ್ ಹತ್ರ ಇದ್ದೀನಿ ಸ್ನೇಹಿತರೆ. ಯಾಕಪ್ಪ ಅಂದರೆ ನನ್ನ ಒಂದು ಬೈಕು ಅಲ್ಲಿ ಸರ್ವಿಸಿಂಗ್ ಬಿಟ್ಟಿದ್ದೀನಿ ಸ್ನೇಹಿತರೆ, ನೋಡ್ತಾ ಇರ್ಬೋದು ಸ್ನೇಹಿತರೆ. ಈ ಒಂದು ಗ್ಯಾರೇಜಲ್ಲಿ ಎಲ್ಲ ಥರದ baik mekanik ನಡೆಯುತ್ತೆ ಸ್ನೇಹಿತರೆ. ನೋಡಿ ಒಂದ್ಸರಿ ನನ್ನ ಬೈಕ್ ಹೇಗೆ ರೆಡಿ ಮಾಡಿದ್ದಾರೆ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಇಲ್ಲಿ ನನ್ನ ಒಂದು 10 ವರ್ಷದ ಬೈಕು ನೋಡ್ತಾ ಇರ್ಬೋದು ಸ್ನೇಹಿತರೆ. ಇದೇ ನಮ್ಮ ಐರಾವತ ನೋಡ್ತಾ ಇರ್ಬೋದು. ನಾನು ಎಲ್ಲೇ ಹೋಗಲಿ ಇದನ್ನು ಗಾಡಿ ತೊಗೊಂಡು ಹೋಗ್ತೀನಿ. ಸುಮಾರಾಗಿ ನಾನು 100-150 ಕಿಲೋಮೀಟ್ರ್ ಹೋಗೋಕ್ಕೂ ಬರೋಕ್ಕೂ 300 ಕಿಲೋಮೀಟ್ರ್ ಜರ್ನಿ ಮಾಡ್ತೀನಿ ಸ್ನೇಹಿತರೆ. ಅಂತ ಒಂದು ನೋಡ್ತಾ ಇರ್ಬೋದು ಸ್ನೇಹಿತರೆ, ನನ್ನ ಒಂದು ಬೈಕ್ನ ಯಾವ ಥರ ರೆಡಿ ಮಾಡಿದ್ದಾರೆ ನೋಡ್ತಾ ಇರ್ಬೋದು. ಸ್ವಲ್ಪ ಕೆಲಸ ಇತ್ತು ಸ್ನೇಹಿತರೆ, ಸಣ್ಣ ಪುಟ್ಟ ಕೆಲಸಗಳು ಅಂದರೆ ಎಲ್ಲ ಇಂಡಿಕೇಟರ್ ಲೈಟ್ಗಳು ಬೀಳ್ತಾ ಇರಲಿಲ್ಲ, ಮತ್ತು ಹೆಡ್ಲೈಟ್ ಹೋಗಿದ್ದು, ಮತ್ತು ಬ್ರೇಕ್ ಲೈಟ್ ಹೋಗಿದ್ದು, ಎಲ್ಲ ಕೆಲಸನೂ ಮಾಡಿಸಿದ್ದೀನಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ತುಂಬಾ ಚೆನ್ನಾಗಿ ರೆಡಿ ಮಾಡಿಕೊಟ್ರು ಮದೀನಾ ಗ್ಯಾರೇಜಲ್ಲಿ. ನನಗೆ ಸಿಕ್ಕಾಪಟ್ಟೆ ಒಂಥರ ಖುಷಿ ಆಯಿತು. ನೋಡ್ತಾ ಇರ್ಬೋದು ಸ್ನೇಹಿತರೆ, ಹೊಸ ಗಾಡಿ ಕಾಣ್ತಾರ ಹಾಗೆ ಕಾಣ್ತಾ ಇದೆ, ಆ ಥರ ಒಂಥರ ಹೊಸ ಗಾಡಿ ಕಂಡಂಗೆ ಕಾಣ್ತಾ ಇದೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಒಂದು ಗ್ಯಾರೇಜ್ ಎಲ್ಲಿ ಬರುತ್ತಪ್ಪ ಅಂತಂದರೆ ಬಳ್ಳಾರಿಗೆ ಹೋಗುವ ರಸ್ತೆಯಲ್ಲಿ ಬಲಬದಿಗೆ ಬರುವಂಥ ಮದೀನಾ ಗ್ಯಾರೇಜ್ ನೋಡ್ತಾ ಇರ್ಬೋದು ಸ್ನೇಹಿತರೆ. ಅವರೇ ಈ ಒಂದು ಮೆಕ್ಯಾನಿಕ್ ನೋಡ್ತಾ ಇರ್ಬೋದು, ಇಲ್ಲಿ ಕಾಣಿಸ್ತಿದೆ. ಬನ್ನಿ ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ, ಮಾತಾಡ್ಸೋಣ.
ನಿಮ್ಮ ಹೆಸರು ಅಣ್ಣ
ನನ್ನ ಹೆಸರು ಮೊಹಮ್ಮದ್ ಮುಸ್ತಫಾ ಅಂತ ಹೇಳಿ.
ಹೇಳಿ ಇನ್ನೊಂದ್ಸರಿ ಜೋರು ಹೇಳಿ ಸ್ವಲ್ಪ.
ಮೊಹಮ್ಮದ್ ಮುಸ್ತಫಾ.
ಹೌದಾ?
ನಾನು ಮೊದಲು ದುರ್ಗ ಗಜೇಂದ್ರ ಶೋರೂಮ್ನಾಗಿದ್ದೆ.
ಎಲ್ಲಿ?
ಗಜೇಂದ್ರ ಶೋರೂಮ್ ಹೋಂಡಾ.
ಗಜೇಂದ್ರ ಶೋರೂಮಲ್ಲಿ ಇದ್ರಾ ದುರ್ಗದಲ್ಲಿ?
ಹಾಂ ಹಾಂ, ದುರ್ಗದಲ್ಲಿ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ನಮ್ಮ ಚಿತ್ರದುರ್ಗ ಜಿಲ್ಲೆ ಗಜೇಂದ್ರ ಶೋರೂಮ್
ಅಣ್ಣ, ಗಾಡಿ ತಂದ್ರೆ ಏನೆಲ್ಲ ಮೆಕ್ಯಾನಿಕ್ ಮಾಡ್ತೀರಾ ನೀವು? ಆಲ್
ನಾವು ಇಂಜಿನ್ ಹಿಡ್ದು ಎಲ್ಲ, ಮತ್ತೆ ಬಾಡಿದು, ಮತ್ತೆ seat cover, tank cover, water wash. ಒಳಗೆ ಬಂದ್ರೆ ಐತಲ್ಲ ಗಾಡಿ ಎಲ್ಲ ಪೂರ್ತಿ ರೆಡಿಯಾಗಿ ಹೊರಗೆ ಹೋಗ್ತದೆ.
ಒಟ್ಟು ಶೋರೂಮಲ್ಲಿ ಗಾಡಿ ಬಿಟ್ಟರು ಹೆಂಗೆ ರೆಡಿ ಆಗುತ್ತೋ ಅದೇ ಥರ ರೆಡಿ ಮಾಡಿ ಕಟ್ತೀರಾ?
ಮೆಲ್ಟಿ ಶೋರೂಮ್ ಇದೆ. ಹಾಂ, ಹಂಗೆ ಆ ಥರ ಆ ಥರ ಕಳಿಸ್ತೀವಿ.
ನೋಡ್ತಾ ಇರ್ಬೋದು ಸ್ನೇಹಿತರೆ. ಯಾವುದೇ ಥರ ಮೆಕ್ಯಾನಿಕ್ ವರ್ಕ್ ಇರಲಿ ನಿಮ್ಮ ಒಂದು ಗಾಡಿಗೆ ಇಲ್ಲಿ ರಿಪೇರಿ ಮಾಡಿಬಿಟ್ಟು ಕಳಿಸ್ತಾರಂತೆ. ಮೊಹಮ್ಮದ್ ಮುಸ್ತಫಾ ಅಂತೇಳಿ ಇವ್ರ ಹೆಸರು. ನೋಡ್ತಾ ಇರ್ಬೋದು, ಗ್ಯಾರೇಜಲ್ಲಿ ಎಲ್ಲ ಥರದ ಸಾಮಾನುಗಳು ಇಲ್ಲೇ ಸಿಗ್ತವೆ ಸ್ನೇಹಿತರೆ. ನೀವು ಸಪ್ರೇಟಾಗಿ ತಂದು ಹಾಕ್ತೀನಿ ಅಂದರೂ ತಂದು ಹಾಕ್ಸ್ಬೋದು, ಹಾಕಿ ಮಾಡಿಕೊಡ್ತಾರೆ.
ನೋಡ್ತಾ ಇರ್ಬೋದು, ನನ್ನ ಗಾಡಿನೂ ಇಲ್ಲೇ ಬಿಟ್ಟಿದ್ದೀನಿ. ಹೇಗೆ ಮಾಡ್ತಾರೆ ಅಂತೇಳಿ ಲಾಸ್ಟಲ್ಲಿ ಹೇಳ್ತೀನಿ. ಇಲ್ಲೇ ಬಿಟ್ಟಿದ್ದೀನಿ ನೋಡಿ ನಮ್ಮ ಐರಾವತನು. ನೋಡಿ, ಇನ್ಸ್ಟಾಗ್ರಾಮು, ಫೇಸ್ಬುಕ್, ಯೂಟ್ಯೂಬ್ ಇದೆ. ದಯವಿಟ್ಟು santhegudda nagaraja ಅಂತ ಹೇಳ್ಬಿಟ್ಟು
ಹಾಗೆ ಸ್ನೇಹಿತರೆ ಬನ್ನಿ, ನೋಡ್ತಾ ಇರ್ಬೋದು ಇಲ್ಲೇ ಒಳಗಡೆ ವಾಟರ್ ವಾಶ್ ಇದು ಇದೆ, ರೂಮ್ ಇದೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಒಂದು ಪ್ಲೇಸಲ್ಲಿ ಬಂದ್ಬಿಟ್ಟು ಅವರೇ ವಾಟರ್ ವಾಶ್ ಮಾಡಿಕೊಡ್ತಾರೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ಒಂದು ಗ್ಯಾರೇಜಲ್ಲಿ ಯಾವುದೇ ಒಂದು ಕೆಲಸ ಇದ್ದರೂ ಅವರೇ ಮೆಕ್ಯಾನಿಕ್ಕೇ ಕೆಲಸ ಮಾಡ್ತಾರೆ, ಹೆಲ್ಪರ್ಗಳ್ನ ಬಿಟ್ಟು ಮಾಡ್ಸಲ್ಲ. ಏನೋ ಸಣ್ಣ ಪುಟ್ಟ ಕೆಲಸಕ್ಕೆ ಹೆಲ್ಪರ್ನ ಬಿಡ್ತಾರೆ ಸ್ನೇಹಿತರೆ. ಬನ್ನಿ ಆ ಒಂದು ಗ್ಯಾರೇಜ್ ಓನರ್ನ ಮಾತಾಡ್ಸೋಣ ಇನ್ನೊಂದು ಸಾರಿ ಪರಿಚಯ ಮಾಡ್ಕೊಂಡು. ಇಲ್ಲಿವರೆಗೆ ಯಾರೆಲ್ಲ ದಯವಿಟ್ಟು ವೀಡಿಯೋನ ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ದಯವಿಟ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ನಿಮ್ಗೆ ಹೇಗೆ ಅನಿಸುತ್ತೋ ಆಯಿತಾ.
ಕೆಲಸ ಮಾಡಿದ್ರೆ ಅಂದಲ್ಲ, ಇನ್ನೊಂದ್ಸರಿ ಕ್ಲಿಯರ್ ಆಗಿ ಹೇಳಿ. ನೀವು ದುರ್ಗದಲ್ಲಿ ಯಾವುದು ಇದರಲ್ಲಿ?
ನಾವು ಐತಲ್ಲ ಗಜೇಂದ್ರ ಶೋರೂಮ್ನಾಗೆ, RT office ಲೈನ್ನಾಗ ಐತಲ್ಲ ಗಜೇಂದ್ರ ಶೋರೂಮ್ ಐತೆ.
ದುರ್ಗದಲ್ಲಿ.
ಆ ದುರ್ಗದಲ್ಲಿ. ಅಲ್ಲೈತಲ್ಲ ವರ್ಕ್ ಮಾಡೈತಲ್ಲ ನಾನು ಮೊಳಕಾಲ್ಮೂರಿಗೆ ಬಂದೆ. ಮೊಳಕಾಲ್ಮೂರ್ನಾಗ ಅನ್ನಪೂರ್ಣ ಶೋರೂಮ್ನಾಗ ಮಾಡಿದೆ. ಅಲ್ಲೈತಲ್ಲ ಸ್ವಲ್ಪ ಐತಲ್ಲ ನಮ್ಮ ಓನರ್ ಡೆಡ್ ಆದರು. ಆ ಕಡೆ ಐತಲ್ಲ ನಾನು ಇಲ್ಲಿ ಐತಲ್ಲ ಸೋಮವಾರ ಸರ್ವಿಸ್ ಕೊಡ್ತಿದ್ದೆ.
ಎಲ್ಲಿ ರಾಂಪುರದಾಗೆ ಸೋಮವಾರ ಸರ್ವಿಸ್ ಕೊಡ್ತಿದ್ದೆ.
ರಾಂಪುರದಲ್ಲಿ.
ಅದು ನೋಡ್ಕೊಂತ ನಾನೇನು ಮಾಡಿಬಿಟ್ಟೆ, ಇಲ್ಲಿ ಜನಸಂಖ್ಯೆ ನೋಡ್ಕೊಂಡೈತಲ್ಲ ನಾನು ಐತಲ್ಲ ಇಲ್ಲಿ ಏನಾದರೂ ಒಂದು ಸರ್ವಿಸ್ ಕೊಡ್ಬೇಕಂತ ಹೇಳಿ ಐತಲ್ಲ ಸರ್ವಿಸ್ ಇಟ್ಟೆ ನಾನು.
ಓಕೆ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ನನ್ನ ಒಂದು ಗಾಡಿ ಮಾಸ್ಕು ಸ್ವಲ್ಪ ಸ್ಕ್ರಾಚ್ ಆಗಿತ್ತು, ಅದು ಎಲ್ಲ ಇದಾಗಿರೋದ್ರಿಂದ ತೆಗೆದ್ಬಿಟ್ಟೆ. ಈ ಸರಿ ಹೊಸದು ಹಾಕ್ಸೋಣ ಅಂತ ಹಾಕ್ಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಯಾಕೆ ಕಾಣ್ತಾ ಇದೆ ನಮ್ಮ ಹೊಂಡ ಒಂದು ನಮ್ಮ ಐರಾವತ ಅಂತಲೇ ಇದಕ್ಕೆ ಹೆಸರು. ನೋಡ್ತಾ ಇರ್ಬೋದು ಸ್ನೇಹಿತರೆ, ನನಗೆ ತುಂಬ ಇಷ್ಟ ನನ್ನ ಒಂದು ಬೈಕ್ ಅಂದರೆ. ಯಾಕಪ್ಪ ಅಂದರೆ ನಾನು ತೊಗೊಂಡಾಗಲಿಂದ ಇದುವರೆಗೂ ಎಲ್ಲಿ ನನಗೆ ಒಂದು ದಿನ ಪ್ರಾಬ್ಲಮ್ ಕೊಟ್ಟು ನಿಂತಿಲ್ಲ ಗಾಡಿ. ಆ ಥರ ಒಂದು ನನಗೆ ಸಾಥ್ ಕೊಟ್ಟಿದೆ. ನನ್ನ ಕುಚುಕು ದೋಸ್ತ್ ಅಂತಲೇ ಹೇಳ್ಬೋದು ನನ್ನ ಒಂದು ಗಾಡಿ. ನಾನೀಗ ತೊಗೊಂಡು ಸೆಕೆಂಡ್ ಹ್ಯಾಂಡಲ್ ತೊಗೊಂಡಿದ್ದೆ, 5 ವರ್ಷದ ಮೇಲೆ ಆಯಿತು ಸ್ನೇಹಿತರೆ. ಆದರೆ ಒಂದು ದಿನವೂ ನನಗೆ ಯಾವುದೇ ಥರ ಪ್ರಾಬ್ಲಮ್ ಕೊಟ್ಬಿಟ್ಟು ಗಾಡಿ ನಿಂತಿಲ್ಲ ಸ್ನೇಹಿತರೆ. ಗಾಡಿ ಯಾವುದೇ ಥರ ಪ್ರಾಬ್ಲಮ್ ಕೊಡಬಾರ್ದು ಅಂದರೆ ಸ್ನೇಹಿತರೆ, ಮೇನಾಗಿ ಆಯಿಲ್ ಮೇಂಟೈನ್ ಮಾಡಬೇಕು ಸ್ನೇಹಿತರೆ ಗಾಡಿಗೆ. ಗಾಡಿಯಲ್ಲಿ ಪ್ರತಿಯೊಂದಕ್ಕಿಂತ ಇಂಪಾರ್ಟೆಂಟ್ ಇಂಜಿನ್ ಆಯಿಲ್ ಸ್ನೇಹಿತರೆ. ಇಂಜಿನ್ ಆಯಿಲ್ ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ ಯಾವುದೇ ಥರ ಪ್ರಾಬ್ಲಮ್ ಬರೋಲ್ಲ, ಗಾಡಿ ಚೆನ್ನಾಗಿರುತ್ತೆ. ಆ ಸಣ್ಣ ಪುಟ್ಟ ಕೆಲಸ ಬರುತ್ತೆ ಅಷ್ಟೇ. ಇಂಜಿನ್ ಮಾತ್ರ ಯಾವಾಗಲದಾಗೆ 2000, 2500, 3000 ಓಡ್ತಿದ್ದಾಗೆ ಆಯಿಲ್ ಚೇಂಜ್ ಅನ್ನೋದು ಮಾಡಿ ದಯವಿಟ್ಟು, ಗಾಡಿ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, 10 ವರ್ಷದ ಗಾಡಿ ನಾನು ಹೇಗೆ ಇಟ್ಕೊಂಡಿದ್ದೀನಿ. ನನಗೆ ತುಂಬಾ ಇಷ್ಟ ನನ್ನ ಒಂದು ಬೈಕ್ ಅಂದರೆ ತುಂಬ ತುಂಬ ಇಷ್ಟ ಸ್ನೇಹಿತರೆ ನಿಜವಾಗ್ಲೂ. ಅದು ಅಷ್ಟೇ, ನನಗೆ ಒಂದು ದಿನವೂ ಪ್ರಾಬ್ಲಮ್ ಆಗಿ ಪ್ರಾಬ್ಲಮ್ ಕೊಟ್ಟಿಲ್ಲ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇನ್ನೊಂದು ಸರಿ ಅವರು ಟ್ರಯಲ್ ಎಲ್ಲ ಗಾಡಿ ರಿಪೇರ್ ಆದಮೇಲೆ ಅವರೇ ಖುದ್ದಾಗಿ ಹೋಗ್ಬಿಟ್ಟು ಟ್ರಯಲ್ ಹೋಗಿ ಬಂದುಬಿಟ್ಟು ಗಾಡಿ ಕೊಡ್ತಾ ಇದ್ದಾರೆ. ಹಾಗೆ ಸ್ನೇಹಿತರೆ, ಈ ಒಂದು ಗ್ಯಾರೇಜಲ್ಲಿ ನೀವು ಯಾರಾದರೂ ಗಾಡಿ ರಿಪೇರಿ ಮಾಡಿಸಿದ್ರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ.